ನೋಡಿ, ಆ ಪೇಂಟ್ ಮಾಡಿಬಿಟ್ಟಿದ್ದಾರೆ ಅದ್ರ ಮೇಲೆ. ಇದು ಶಾಸನನೇ ಇದು. ನಮ್ಮ ಹಳೆ ಕಾಲದ ಕನ್ನಡದ ನಮ್ಮ ಗಂಗರು ಏನು ಬರೀತಾ ಇದ್ರು ಕನ್ನಡ, ಆ ಮಧ್ಯಕಾಲೀನ ಕನ್ನಡದ ಶಾಸನ ಇದು. ಇದು ಪೂರ್ತಿ ಕಲ್ಲಿತ್ತು ಅನಿಸುತ್ತೆ, ಇದನ್ನು ಕಟ್ ಮಾಡಿದ್ದಾರೆ. ಇಲ್ಲಿಂದ ಸ್ವಾಮಿ?
ಇಲ್ಲ ಇಲ್ಲ ಇಲ್ಲ, ಮುಂದುಗಡೆ.
ಮುಂದೆಯಿಂದ ಸೂರ್ಯನ ಕಿರಣ ಇಲ್ಲಿಗೆ ಬೀಳುತ್ತೆ. ಯಾವ ಸಮಯದಲ್ಲಿ? ಜಗನ್ನಾಥಪುರಿ ದೇವಸ್ಥಾನ ಹಾಗೂ ಕೋನಾರ್ಕ ಸೂರ್ಯನಾರಾಯಣ ದೇವಸ್ಥಾನ ಕಟ್ಟಿಸಿರುವಂತೆ ಕೂಡ ಹೇಳ್ತಾರೆ. ನಮಸ್ತೆ ಸ್ನೇಹಿತರೆ, ತಲಕಾಡಿನ ಇತಿಹಾಸಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ನಾವೆಲ್ಲಿದ್ದೀವಪ್ಪ ಇವಾಗ ಅಂತಂದರೆ, ಇನ್ನು ತಲಕಾಡು ಸಿಟಿಗೆ ಹೋಗಿಲ್ಲ. ತಲಕಾಡು ಸಿಟಿಗೆ ಹೋಗೋಕ್ಕಿಂತ ಮುಂಚೆ ಒಂದು 4 ಇಲ್ಲ 5 ಕಿಲೋಮೀಟ್ರ್ ಮುಂದೆನೇ ಇನ್ನು ಎಡಗಡೆ ಸಿಗುತ್ತೆ ಈ ದೇವಸ್ಥಾನ. ಯಾವುದಪ್ಪ ಇದು ದೇವಸ್ಥಾನ ಅಂದರೆ ಅರ್ಕೇಶ್ವರ ದೇವಸ್ಥಾನ ಅಂತ. ತಲಕಾಡಿನ ಗಂಗರು 5 ಪಂಚಲಿಂಗೇಶ್ವರ ದೇವಸ್ಥಾನನ ಕಟ್ಟಿಸ್ತಾರೆ. ತಲಕಾಡಿನ ಗಂಗರು ನಿರ್ಮಿಸಿದಂಥ 5 ಪಂಚಲಿಂಗೇಶ್ವರ ದೇವಸ್ಥಾನನೇ ಅಂದ್ರೇ ಪ್ರಸಿದ್ಧವಾದದ್ದು. ಅದರಲ್ಲಿ ಈ ಅರ್ಕೇಶ್ವರ ದೇವಸ್ಥಾನ ಕೂಡ ಒಂದು. ಬನ್ನಿ ವಿಸಿಟ್ ಮಾಡೋಣ ಸ್ನೇಹಿತರೆ. ನೀವು ತಲಕಾಡಿಗೆ ಬಂದರೆ ಅಷ್ಟು ಅಬ್ಸರ್ವ್ ಮಾಡಿರಲ್ಲ ಈ ದೇವಸ್ಥಾನ ಯಾವುದು, ಓಕೆ ದೇವಸ್ಥಾನ ಕೂಡ ಇರ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಇದು ತುಂಬ ಇತಿಹಾಸ ಇರುವಂಥ ತಲಕಾಡಿನ ಗಂಗರು ನಿರ್ಮಿಸಿದಂಥ ದೇವಸ್ಥಾನ. ಓಪನ್ ಇದೆಯಾ? ಓಕೆ, ನಿಮಗೆ ಇನ್ನೊಂದು ಮುಖ್ಯವಾದ ಒಂದು ಮೂರ್ತಿನ ತೋರಿಸ್ತೀನಿ. ಇದ್ರ ಬಗ್ಗೆ ಈಗ ನೋಡ್ಕೊಳ್ಳಿ. ಮುಂದೆ ನಾನು ಅಲ್ಲಿ ಒಳಗಡೆ ಹೋಗಿದ್ದು ಬರ್ತೀನಿ ಈ ಮೂರ್ತಿ ಬಗ್ಗೆ. ಅರ್ಕೇಶ್ವರ ದೇವಸ್ಥಾನಕ್ಕೆ ಸ್ವಾಗತ. ಒಳಗಡೆ
ಓಂ ಸುಭದಿತೋ ಶುಭಕರಣಂ ದೇವಂ ಗುಣವಿಶೇಷಣ ವಿಶಿಷ್ಟಾಯಾಂ ತಿಥೋ ದೇವತಾಭ್ಯ ನಮಃ.
ಕೈ
ಪಂಚಾದರ್ಶಕಂತೋ ಭವ ಪೂರ್ವಾಯ್ತಂತೋ ಭವ ಅಸ್ಮಿನ್ ವರ್ತಮಾನಸ್ಯ ಐಶ್ವರ್ಯರ್ಥಂ ಚೇತಂ ಕಲಶಮಕೆ ವರ್ತಮಾನಸ್ಯ ಐಶ್ವರ್ಯರ್ಥಂ ತೀರ್ಥಂ ಕಲಶಮಕೆ ವೃದ್ಧ್ಯರ್ಥಂ. ಓಂ ಶಿವಾಯ ನಮಃ. ಓಂ ಶಂಭೋಗ್ನೇ ನಮಃ, ನಾಗಾಯ ನಮಃ, ದೇವಾಯ ನಮಃ, ಶಶೇಖರಾಯ ನಮಃ, ಸಫಲಾಯ ನಮಃ, ದಿಗಂಬರಾಯ ನಮಃ, ಮೃತ್ಯುಂಜಯ ನಮಃ, ವಿಘ್ನೇಶ್ವರಾಯ ನಮಃ, ದೇವತಾಭ್ಯ ನಮಃ, ಪಂಚಾದರ್ಶಕಾಯ ನಮಃ, ಸದಾಶಿವೇಶ್ವರಾಯ ನಮಃ, ವಿಶ್ವೇಶ್ವರಾಯ ನಮಃ, ವೀರಭದ್ರಾಯ ನಮಃ, ರೋಟಾಕ್ಷಾಯ ನಮಃ, ದೇವತಾಭ್ಯ ನಮಃ, ಪಂಚವಸ್ತ್ರಾಧಿಪತಿ ಅಧಿಪತಿ ಬ್ರಹ್ಮೋಧಿಪತಿ ಬ್ರಹ್ಮೋದೇಶ್ವರಸ್ತಂ ದೇವಿತಾಭ್ಯ ನಮಃ. ಓಂ ಶ್ರೀ ಶಂಭರಜ್ಞ ವರ್ತಮಾನಸ್ಯಾದಿ ಬ್ರಾಹ್ಮಣ ಕಲುವಿಗೆ ದ್ವಿತೀಯ ಪ್ರಾದೇಶೇ ದೂರ ಕಲ್ಪೆ ವೈವಸ್ಮಂತರೆ ಕಲುವಿಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಶಾರುವನಶಕೇಷ್ಟಿ ಸಂವತ್ಸರನಾಮಸ್ಯ ಅರ್ಕೇಶ್ವರ ಸ್ವಾಮಿಯ ಸ್ತೋತ್ರಂ ಕರಿಷ್ಯೆ.
ಓಂ ಭೂರ್ಭುವಃ ಭೂರ್ಭುವಃ ದೇವಃ ದೇವತೋ ಸಂಹಿತೋ ಭೂಷಿತೋ ವರುಣಾದೀಶ್ವರಾಯ ಓಂ ರಾಜಾಧಿರಾಜಾಯ ನಮೋ ವೈ ಬ್ರಹ್ಮಣೋ ಕುಬೇರಾಯ ಮಹಾದೇವಿತಾಭ್ಯೋ ನಮಸ್ತೆ ನಮಃ. ಭೂರ್ಭುವಃ. ಅರ್ಕೇಶ್ವರ ಪಂಚಲಿಂಗದಲ್ಲಿ ಎರಡನೇವನು ವೈದ್ಯನಾಥೇಶ್ವರ, ಅರ್ಕೇಶ್ವರ, ಮುರುಳೇಶ್ವರ, ಪಾತಾಳೇಶ್ವರ, ಮುಡುಕುತೊರೆ ಮಲ್ಲಿಕಾರ್ಜುನ ಐದನೇವನು. ಆದ್ದರಿಂದ ಅರ್ಕೇಶ್ವರ ಎರಡನೇವನು. ಏನಪ್ಪ ಇಷ್ಟು ದೂರ ಅಂತಂದರೆ, ನಾನು ವಿಶೇಷ ಸ್ಥಳದಲ್ಲಿ ಉದ್ಭವ ಬೇಕು ಅಂತ ತಪಸ್ಸು ಕೂತು ಅಂದ್ರಂತೆ. ಆದ್ದರಿಂದ ಇದು ವಿಶೇಷ ಸ್ಥಳ ಆದ್ರಿಂದ ಪತ್ತೂರು ವಿಜಾಪುರ ಅಂತ ಹೆಸರು. ಗ್ರಾಗತಿಗಳು ಅಧಿಪತಿಗಳಾಗಿ ತಪಸ್ಸು ಮಾಡುವಂಥ ಸ್ಥಳ ಆದ್ದರಿಂದ ರಸಸಪ್ತಮಿ ದಿನದಲ್ಲಿ ಸೂರ್ಯನ ಕಿರಣ ಅರ್ಕೇಶ್ವರ ಸ್ವಾಮಿಗೆ ಬೀಳುತ್ತೆ. ಅರ್ಕೆ ಪುಷ್ಪ, ಅರ್ಕೆ ಪುಷ್ಪ ಇಲ್ಲ ಇಲ್ಲ ಇಲ್ಲ, ಮುಂದುಗಡೆ.
ಇಲ್ಲಿಂದ ಸ್ವಾಮಿ? ಮುಂದೆಯಿಂದ ಸೂರ್ಯನ ಕಿರಣ ಇಲ್ಲಿಗೆ ಬೀಳುತ್ತೆ.
ಬೀಳುತ್ತೆ.
ಯಾವ ಸಮಯದಲ್ಲಿ?
ಬೆಳಿಗ್ಗೆ ಸೂರ್ಯ ಉದಯ ಆದಾಗೆ ಶಿವನ ಮೇಲೆ ಬೀಳುತ್ತೆ.
ಸೂರ್ಯ ಪ್ರತಿದಿನ?
ಪ್ರತಿದಿನ ಇಲ್ಲ, ರಸಸಪ್ತಮಿ ಮಾತ್ರ. ಅರ್ಕೆ ಪುಷ್ಪ, ಅರ್ಕೆ ಪುಷ್ಪ ಅಂದರೆ ಬಿಳಿ ಕುದುವಲ್ಲಿ ಭಾಳ ವಿಶೇಷ ಪೂಜೆ. ಆದ್ದರಿಂದ ತಲಕಾಡಲ್ಲಿ ಮೂರು ಇರೋದ್ರಿಂದ ಮೂರು ದರ್ಶನ ಮಾಡ್ಕೊಂಡು ನಾಲ್ಕಕ್ಕೆ ಬರ್ತಾರೆ, ನಾಲ್ಕು ದರ್ಶನ ಮಾಡ್ಕೊಂಡು ಹೋಗ್ತಾರೆ, ಮಲ್ಲಿಕಾರ್ಜುನಕ್ಕೆ ಹೋಗ್ತಾರೆ. ಯಾವ್ದಾರ ಮಾಡ್ಬೋದು, 5 ದಿನದಲ್ಲಿ ದರ್ಶನ ಮಾಡ್ಬೋದು. ಭಾಳ ಪುಣ್ಯ. ಎಲ್ಲ ದೇವ್ರಿಗಿಂತ ಅರ್ಕೇಶ್ವರ ಸ್ವಾಮಿ ದರ್ಶನ ಮಾಡಿದ್ರೆ ಹರಕೆ ಕಳೆದಾಗೆ ನಮ್ದೇನೇ ಪಾಪ ಪುಣ್ಯ ಇದ್ರೂ ಪರಿಹಾರ ಆಗಂತ ಚಾನ್ಸಸ್ ಇದೆ ಭಗವಂತ ಸನ್ನಿಧಿಲಿ.
ಸ್ನೇಹಿತರೆ, ನಾವೀಗ ಅರ್ಕೇಶ್ವರ ದೇವಸ್ಥಾನದಿಂದ ಹೊರಡ್ತಾ ಇದ್ದೀವಿ. ನೀವು ನೋಡ್ಬೋದು. ತಲಕಾಡಿಗೆ ಬಂದರೆ ಅರ್ಕೇಶ್ವರ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ದಲೇ ಹೋಗಬೇಡಿ. ಇಲ್ಲಿಂದ ಎಷ್ಟು ದೂರ ಆಗುತ್ತೆ ತಲಕಾಡು?
ತಲಕಾಡು 4.
4 ಕಿಲೋಮೀಟ್ರ್. 4 ಕಿಲೋಮೀಟ್ರ್. ಸ್ನೇಹಿತರೆ, ಇಲ್ಲೊಂದು ನೀವು ಸೂರ್ಯನಾರಾಯಣ ದೇವಸ್ಥಾನ, ಸೂರ್ಯನ ಒಂದು ಮೂರ್ತಿ ನೋಡ್ತಾ ಇರ್ಬೋದು. ಈ ಒಂದು ಮೂರ್ತಿ ಏನಿದೆ, ಈ ಒಂದು ಮೂರ್ತಿಯ ಪ್ರತಿರೂಪನೆ ನಮ್ಮಲ್ಲಿ ಒರಿಸ್ಸಾದಲ್ಲಿ ಕೋನಾರ್ಕದಲ್ಲಿ ಸಿಗುತ್ತಲ್ಲ, ಆ ಒಂದು ಕೋನಾರ್ಕದ ಸೂರ್ಯನಾರಾಯಣ ದೇವಸ್ಥಾನದ ಕಾಪಿ ಅಂತ ಹೇಳ್ಬೋದು. ಈ ಸೇಮ್ ಏನಿದೆ ಅದೇ ಕಾಪಿನ ಕೋನಾರ್ಕ ದೇವಸ್ಥಾನ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ಮಾಡಿದ್ದಾರೆ. ಅದನ್ನು ಕಟ್ಟಿಸಿದವರು ಕೂಡ ನಮ್ಮ ಗಂಗರೇ ಅಂತ ಕೂಡ ಹೇಳ್ತಾರೆ. ಯಾವಾಗ ಗಂಗರು ಇಲ್ಲಿ 1004ರಿಂದ ಇಲ್ಲಿಂದ ಹೋಗ್ತಾರೆ, ಅವರು ಒರಿಸ್ಸಾಗೆ ಹೋಗಿ ಸೆಟಲ್ ಆಗಿ ಅಲ್ಲಿ ಜಗನ್ನಾಥಪುರಿ ದೇವಸ್ಥಾನ ಹಾಗೂ ಕೋನಾರ್ಕ ಸೂರ್ಯನಾರಾಯಣ ದೇವಸ್ಥಾನನ ಕಟ್ಟಿಸಿರು ಅಂತ ಕೂಡ ಹೇಳ್ತಾರೆ.
ಇಲ್ಲಿ ಯಾವುದು ಶಾಸನ ಇಲ್ವಾ?
ಸರ್ ಯಾವಾಗ ಗೊತ್ತಿಲ್ಲ ಸರ್ ನಮಗೆ.
ಹಾಂ,
ಯಾವುದು ಇಲ್ಲ ಅನ್ನೋದು.
ಈಗ ನಮ್ಮ ಇಲ್ಲಿ ಇರ್ಬೋದು ನೋಡಿ, ಇಲ್ಲೇ ಇದೆ ಶಾಸನ.
ಹಿಂದ್ಗಡೆ ಐತೆ.
ಆದರೆ ಅದಕ್ಕೆ ಯಾರು ಅಷ್ಟು ನೋಡಿಲ್ಲ ನೋಡಿ. ಆ ಪೇಂಟ್ ಮಾಡಿಬಿಟ್ಟಿದ್ದಾರೆ ಅದ್ರ ಮೇಲೆ. ಇದು ಶಾಸನನೇ ಇದು. ನಮ್ಮ ಹಳೆ ಕಾಲದ ಕನ್ನಡದ ನಮ್ಮ ಗಂಗರು ಏನು ಬರೀತಾ ಇದ್ರು ಕನ್ನಡ, ಆ ಮಧ್ಯಕಾಲೀನ ಕನ್ನಡದ ಶಾಸನ ಇದು. ಗೊತ್ತಿಲ್ಲದೆ ಇದಕ್ಕೆ ಪೇಂಟ್ ಆಗ್ಬಿಟ್ಟಿದೆ. ಯಾವುದೋ ಕಲ್ಲು ಅಂದ್ಬಿಟ್ಟು ಇದನ್ನು ಇದ್ರ ಸುತ್ತ ನಿಲ್ಲಿಸ್ಬಿಟ್ಟು ಪೇಂಟ್ ಮಾಡಿದ್ದಾರೆ. ಹಾಂ ಹಾಂ, ಇಲ್ಲಿ ನೋಡಿ ಕಾಣಿಸ್ತಾ ಇರ್ಬೋದು ನಿಮಗೆ ಶಾಸನ ಇದು. ಇದನ್ನು ಆ್ಯಕ್ಚುಲಿ ನಮ್ಮ ಕರ್ನಾಟಕದ ಆರ್ಕಿಯಾಲಜಿಸ್ಟ್ ಡಿಪಾರ್ಟ್ಮೆಂಟ್ ಅವರು ಇದನ್ನು ಚೆಕ್ ಮಾಡಬೇಕು. ಮಧ್ಯಕಾಲೀನ ಕನ್ನಡದ ಓದಿ ಇದನ್ನು ಆವಾಗಲೇ ಗೊತ್ತಾಗುತ್ತೆ ಇದು ಪೂರ್ತಿ ಇತಿಹಾಸ. ಇದು ಹಾಗೆ ಬರ್ದಿರೋದು ಶಾಸನ ಇದು ನೋಡಿ. ಸುಮ್ಮನೆ ನಿಲ್ಲಿಸ್ಬಿಟ್ಟಿದ್ದಾರೆ ಕಲ್ಲು ಅಂದ್ಬಿಟ್ಟು, ಕಲ್ಲು ಒಂದು ನಿಲ್ಲಿಸ್ಬಿಟ್ಟು ಪೇಂಟ್ ಹೊಡ್ಬಿಟ್ಟಿದ್ದಾರೆ. ಹಾಂ, ನಿಮ್ಗೆ ಇಲ್ಲೊಂದು ಕೆತ್ತನೆ ತೋರಿಸ್ತೀನಿ. ಇಲ್ಲಿ ಶಿವಲಿಂಗ ಇದ್ದಾರೆ, ಇಲ್ಲಿ ನಂದಿ ಇದೆ. ಇದೇನಂತ ಗೊತ್ತಾ?
ಅಂದ್ರೆ ದೂರಪಾಲಕರು ಶಿವನಿಗೆ ಆ ಕಡೆ ಈ ಕಡೆ
ಹಾಂ,
ಹೋಟೆಲ್ ನಿದ್ದೆ ಮಾಡ್ತಿದ್ದೆ ಹಿಂದೆ ಕಾಲದ ಅದು.
ಹಿಂದೆ
ಹಾಂ.
ಇದು ಕೆಳಗಡೆ ಇರೋದು ಯುದ್ಧ ಮಾಡ್ತಾ ಇರೋದು.
ಯುದ್ಧ ಮಾಡ್ತಾ ಇರೋದು.
ಇಲ್ಲಿ ನಂದಿ ಇದೆ, ಇಲ್ಲಿ ಲಿಂಗ ಇದೆ.
ಹ್ಮ್, ಹೌದು, ಗೊತ್ತಿಲ್ಲ ಸರ್, ಅವರು ಗೊತ್ತಿಲ್ಲ.
ಇವ್ರು ಯಾರು? ಹಾಂ,
ಅವರು ನೋಡಿಲ್ಲ ಅವರು ನೋಡಿ.
ಇದ್ರದ್ದು ಏನೋ ಇತಿಹಾಸ ಇದೆ.
ಇದು ಇದೆ ಹಿಂದ್ಗಡೆ ಇಲ್ಲ.
ಎರಡು ಹಾಂ, ಆ ಕಡೆ ಕೂಡ ಒಂದು ಎರಡು ಕಲ್ಲು ಡಿವೈಡ್ ಮಾಡಿದ್ದಾರೆ ಅನ್ಸುತ್ತೆ ಇದು. ನೋಡಿ, ಇದು ಯುದ್ಧ ಮಾಡ್ತಾ ಇರೋದು. ಇದು ಅರ್ಧ ಕಲ್ಲು ಕಟ್ ಮಾಡಿದ್ದಾರೆ.
ಹಾಂ, ನಿದ್ದೆ ಮಾಡಿರೋದು ಹಿಂದೆ. ಹಾಂ.
ಇದು ಪೂರ್ತಿ ಕಲ್ಲಿತ್ತು ಅನ್ಸುತ್ತೆ, ಇದನ್ನ ಕಟ್ ಮಾಡಿದ್ದಾರೆ. ಕಟ್ ಮಾಡಿ ಆ ಕಡೆ ಒಂದು ಈ ಕಡೆ ಒಂದು ಇದೆ. ನನಗಿದು ಯಾರು ಏನು ಅಂತ ಗೊತ್ತಾಗ್ತಾ ಇಲ್ಲ, ಬಟ್ ನಿಮ್ಗೇನಾದ್ರು ಯಾರಿಗಾದ್ರು ಗೊತ್ತಿದ್ರೆ
ಬೇರೆ.
ಕಾಮೆಂಟಲ್ಲಿ ತಿಳಿಸಿ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ಹಾಂ, ಇಲ್ಲಿ ನೋಡಿ, ಇಲ್ಲೂ ಒಂದು ಕೂಡ ಲಿಂಗ ಇದೆ, ನೀಲಕಂಠೇಶ್ವರ. ಇಲ್ಲೊಂದು ಲಿಂಗ ಇದೆ, ನೀಲಕಂಠೇಶ್ವರ. ಇದನ್ನ ಕೆತ್ತನೆ ನೋಡ್ಬೇಕು, ಎಷ್ಟು ನುಣುಪಾಗಿ ಕೆತ್ತಿದ್ದಾರೆ. ಹಾಂ, ಇಲ್ಲೂ ಒಂದು ಲಿಂಗ ಇದೆ, ಇದು ಕಾಶಿ ವಿಶ್ವನಾಥೇಶ್ವರ ಲಿಂಗ ಅಂತ. ಇನ್ನು ಅಲ್ಲಿ ಎರಡು ಇದೆ. ಚಂದ್ರಮೌಳೇಶ್ವರ ಲಿಂಗವನ್ನು ತೋರಿಸ್ತೀನಿ ನೋಡಿ. ಓ, ಇದು ಚಂದ್ರಮೌಳೇಶ್ವರ ಲಿಂಗ. ದೇವಸ್ಥಾನ ದೇವಸ್ಥಾನ ಅಂತಾನೆ ಬರ್ತಾ ಇದೆ. ಏನು ಅದ್ಭುತವಾಗಿ ಲಿಂಗನ ಕೆತ್ತಿದ್ದಾರೆ. ಇದು ಮಹೇಶ್ವರ. ಸ್ನೇಹಿತರೆ, ನೀವು ನೋಡಿದ್ರಲ್ಲ, ಪ್ರತಿಯೊಂದು ಲಿಂಗಗಳು ಕೂಡ ವಿಭಿನ್ನವಾಗಿದೆ, ಒಂದೇ ರೀತಿಯ ಲಿಂಗಗಳಿಲ್ಲ. ಇದು ನೋಡಿ, ಮಹೇಶ್ವರ ಲಿಂಗ ಬೇರೆ ರೀತಿ ಕೆತ್ತಿದ್ದಾರೆ. ಇಲ್ಲಿ ಚಂದ್ರಮೌಳೇಶ್ವರ ಲಿಂಗ ಕೂಡ ಬೇರೆ ರೀತಿ ಇದೆ. ಇನ್ನು ಮುಂದೆ ಬಂದರೆ ನೀಲಕಂಠೇಶ್ವರ ಲಿಂಗ ಇದೆ ನೋಡಿ, ಇದನ್ನು ಕೂಡ ಅವೆರಡಕ್ಕಿಂತ ವಿಭಿನ್ನವಾಗಿದೆ. ಮತ್ತು ಅದು ಬಿಟ್ಟರೆ ಕಾಶಿ ವಿಶ್ವನಾಥ ಲಿಂಗ ಕೂಡ ಚಿಕ್ಕದಾಗಿ, ಬಟ್ ಎಲ್ಲ ಪ್ರತಿಯೊಂದು ಒಂದಕ್ಕೊಂದು ಹೋಲಲ್ಲ. ಅಲ್ಲಿ ಏನಿದೆ ಇಲ್ಲಿ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಏನಿದೆ ಅದೇ ಥರದ ಲಿಂಗಗಳನ್ನು ಇಲ್ಲಿ ಕೆತ್ತಿದ್ದಾರೆ. ಆದರೆ ನನಗೆ ಇನ್ನೊಂದು ಬೇಜಾರು ಏನಾಯಿತು ಅಂತಂದರೆ, ಇಲ್ಲಿ ಏನಿದೆ ಶಾಸನ, ಈ ಒಂದು ಶಾಸನಕ್ಕೆ ಯಾರು ಪ್ರಾತಿನಿಧ್ಯತೆ ಕೊಟ್ಟಿಲ್ಲ. ಅಂದರೆ ಅದು ಶಾಸನಕ್ಕೆ ಯಾರು ಓದಕ್ಕೆ ಬಂದಿಲ್ಲ ಅಂತ ಅದನ್ನು ಆ ಥರ ಮಾಡಿದ್ದೀರಾ, ಅಥವಾ ಏನೋ ಗೊತ್ತಿಲ್ಲದೆ ಇದನ್ನು ಹಾಕಿರ್ಬೋದು. ಬಟ್ ಇದು ಗಂಗರದು ಕಾಲದ ಅಥವಾ ಅದಕ್ಕಿಂತ ಮುಂಚೆದ, ಇಲ್ಲ ಅದಾದಮೇಲೆ ವಿಜಯನಗರದ ಅಥವಾ ಹೊಯ್ಸಳರು ಕೆತ್ತಿದ್ದ ಯಾವುದು ಅಂತ ಶಾಸನ ಗೊತ್ತಿಲ್ಲ ಇದು. ಬಟ್ ನೋಡಿ ಯಾವ ಥರ ಒಂದು ಕಲ್ಲು, ಈಗ ನಾರ್ಮಲಾಗಿ ಒಂದು ಅಡಿಪಾಯಕ್ಕೆ ಯಾವ ಥರ ಕಲ್ಲು ಹಾಕ್ತಾರೆ ಆ ಥರ ಕಲ್ಲು ಹಾಕಿ ನಿಲ್ಲಿಸ್ಬಿಟ್ಟಿದ್ದಾರೆ. ಇದು ನೋಡಿ ನನಗೆ ತುಂಬ ಬೇಜಾರು. ನಾನು ಸುಮ್ಮನೆ ನೋಡೋಣ ಅಂತ ಬಂದೆ ಅಷ್ಟೇ, ಶಾಸನ ಇಲ್ವೇ ಇಲ್ಲಿ ಅಂತ ನೋಡೋಣ ಅಂತ. ಬಟ್ ನನಗಿದು ಪಕ್ಕಾ ಶಾಸನ ಅಂತಲೇ ಅನ್ನಿಸ್ತಾ ಇದೆ. 100% ಇದು ಶಾಸನನೇ. ದಯವಿಟ್ಟು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಯಾರಾದರೂ ಅಥವಾ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಏನಿರುತ್ತೆ ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಲೇಬೇಕು. ಅಲ್ಲಿವರೆಗೂ ಏನಾದರೂ ತಲುಪಿದ್ರೆ ಈ ವಿಡಿಯೋ, ನನ್ನ ಪ್ರಕಾರ ನನ್ನ ವಿಡಿಯೋ ಅಷ್ಟು ತಲುಪಲ್ಲ, ಬಟ್ ಅಲ್ಲಿವರೆಗೂ ಏನಾದರೂ ತಲುಪಿದ್ರೆ ಇದ್ರ ಬಗ್ಗೆ ದಯವಿಟ್ಟು ಒಂದು ಸರ್ವೆ ನಡಿಬೇಕು. ಆವಾಗಲೇ ಈ ದೇವಸ್ಥಾನದ ಬಗ್ಗೆ ಮತ್ತು ಇದರಲ್ಲಿ ಶಾಸನ ಇರೋವಂಥ ನಿಜ ಸತ್ಯ ಗೊತ್ತಾಗುತ್ತೆ. ಏನು ಹೇಳ್ತೀರಾ? ಸಿಕ್ಕಾಪಟ್ಟೆ ಬಿಸಿಲಿದೆ, ಬೆವರಂತೂ ತುಂಬ ಹರಿತಾ ಇದೆ. ಓಕೆ ಸ್ನೇಹಿತರೆ, ನಮ್ಮ ಈ ಅರ್ಕೇಶ್ವರ ದೇವಸ್ಥಾನದ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟು ತಲಕಾಡಿನ ಪ್ರತಿಯೊಂದು ಪಂಚಲಿಂಗೇಶ್ವರ ದೇವಸ್ಥಾನಗಳನ್ನು ಕೂಡ ವಿಸಿಟ್ ಮಾಡಿ, ಮತ್ತು ಕೀರ್ತಿನಾರಾಯಣ ದೇವಸ್ಥಾನ ಕೂಡ ಅದರ ಇತಿಹಾಸ ಕೂಡ ನಾನು ಅಲ್ಲಿಗೆ ಹೋಗಿನೇ ತಿಳಿಸ್ತೀನಿ. ಎಲ್ರಿಗೂ ನಮಸ್ಕಾರ. ದೇವಸ್ಥಾನದ ಮೇಲೆ 30 ಅಡಿ ಮರಳು ತುಂಬಿಕೊಂಡಿದೆ. ಸದ್ಯ ಇದನ್ನು ತೆಗೆದಿದ್ದಕ್ಕೆ ಗೊತ್ತಾಯಿತು ಈ ಒಂದು ದೇವಸ್ಥಾನ ಇಲ್ಲಿದೆ ಅಂತ.